ಹಾಯ್ ಹಲೋ ನಮಸ್ಕಾರ, Vijay Shali ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಂಜೆ ತಿಂಡಿ ಟೀ ಟೈಮ್ ಸ್ನ್ಯಾಕ್ಸ್ನು ಅನ್ಬೋದು ರೀ ಇದನ್ನು ಅದನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಅದಕ್ಕೆ ಒಂದು ಕಪ್ ಆಗೋಷ್ಟು ಕಡಲೆ ಹಿಟ್ಟು ತೊಗೊಂಡೀನಿ ರೀ, ಅರ್ಧ ಕಪ್ ಆಗೋಷ್ಟು ಅಕ್ಕಿ ಹಿಟ್ಟು ತೊಗೊಂಡೀನಿ ರೀ, ಎರಡು ಬಟಾಟಿನ ಆಲೂಗಡ್ಡಿನ ಸಿಪ್ಪಿ ಸುಲಿದು ನೀರೆಲ್ಲ ಹಾಕಿ ಇಟ್ಕೊಂಡೀನಿ ರೀ. ಈಗ ಇದನ್ನು ಇದಕ್ಕೆ ಹಾಕ್ಕೊಂಡ್ರಿ. ಒಂದು ಕಪ್ ಕಡಲೆ ಹಿಟ್ಟು, ಅದಕ್ಕೆ ಅರ್ಧ ಕಪ್ ಅಕ್ಕಿ ಹಿಟ್ಟು. ಈಗ ಒಂದು ಚಿಟಿಕೆ ಅಷ್ಟು ಅರಿಶಿನ ಹಾಕೋತೀನಿ ರೀ. ಈಗ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿನ ಹಾಕೋತೀನಿ ರೀ. ಈಗ ಉಪ್ಪು ಹಾಕೋತೀನಿ ರೀ. ಈ ಉಪ್ಪು ನೋಡ್ಕೊಂಡು ಹಾಕೋರಿ ನೀವು. ಈಗ ಒಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ಕಾಸ್ಕೊಂಡಿನಿ ರೀ, ಎಣ್ಣೆ ಹಾಕೋತೀನಿ ರೀ. ಈ ಥರ ಎಣ್ಣೆ ಒಳಗೆ ಬಬಲ್ಸ್ ಬರ್ಬೇಕು ರೀ ಇವು, ಆ ರೀತಿ ಎಣ್ಣೆ ಕಾಸ್ಕೊಂಡು ಹಾಕೋಬೇಕು ರೀ. ಈಗ ಇದನ್ನು ಕಲಿಸ್ಕೊತೀನಿ ರೀ. ಈಗ ಇದನ್ನು ಚೆಂದಾಗಿ ಕಲಿಸ್ಕೊಳ್ಳೋಣ ರೀ. ಥರ ಇದನ್ನು ಹಿಟ್ಟು ಕಲಿಸ್ಕೊಂಡೇನಿ ರೀ. ಅನ್ಕತಕ್ಕ ಇದನ್ನು ಸೈಡಿಗೆ ಇಟ್ಟು ಈಗ ಒಂದು ಮಿಕ್ಸಿ ಜಾರಿಗೆ ಎರಡು ಆಲೂಗಡ್ಡಿನ ಕಟ್ ಮಾಡಿ ಇಟ್ಕೊಂಡೇನಿ ರೀ, ಅವನ್ನ ಹಾಕೋತೀನಿ ರೀ. ಇದನ್ನು ರುಬ್ಕೊಂಡು ಬರ್ತೀನಿ ರೀ. ಈಗ ಇದನ್ನು ರುಬ್ಕೊಂಬಂದೀನಿ ರೀ, ಇದಕ್ಕೆ ಹಾಕೋತೀನಿ. ಹಾಕ್ಕೊಂಡು ಇದನ್ನು ಚೆಂದಾಗಿ ಕಲಿಸ್ಕೊಂಡು ನಾದ್ಬೇಕು, ನಾದ್ಕೋಬೇಕು ರೀ ಇದನ್ನು. ಈ ಥರ ಇದನ್ನು ಹಿಟ್ಟು ನಾದ್ಕೊಂಡು ನೋಡಿರಿ. ಸ್ವಲ್ಪ ಎಣ್ಣೆ ಹಚ್ಕೊಂಡು ಇದನ್ನು ರೋಲ್ ಮಾಡ್ಕೋತೀನಿ ರೀ. ಈಗ ಚಕ್ಲಿ ಸಾಚ ತೊಗೊಂಡೀನಿ ರೀ, ಅದ್ರಾಗ ದಮ್ ಶೇವಾದ್ದು ಇದು ತೊಗೊಂಡೀನಿ ರೀ ಸಾಚ, ಇದನ್ನು ಇದ್ರಾಗ ಹಾಕೋತೀನಿ ರೀ. ಈಗ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೋತೀನಿ ರೀ ಸುತ್ತ, ಇಲ್ಲಾಂದ್ರೆ ಅಂಟಲ್ಲ ರೀ, ಅದ್ರ ಸಂಬಂಧ ಒಂದು ಸ್ವಲ್ಪ ಎಣ್ಣೆ ಹಚ್ಕೋತೀನಿ. ಈಗ ಈ ರೋಲ್ನ ಇದ್ರಾಗ ಹಾಕೋತೀನಿ ರೀ. ಹಾಕ್ಕೊಂಡು ಮುಚ್ಚ. ಈಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡೀನಿ ರೀ. ಈಗ ಇದನ್ನು ಎಣ್ಣೆಗನೆ ಹಾಕೋತೀನಿ ರೀ. ಈ ಥರ ರೆಡಿ ಆಗೈತೆ ನೋಡ್ರಿ ಶೇವಾ. ಈಗ ಎಲ್ಲನೂ ಇದೇ ಥರ ಕರ್ಕೋತೀನಿ. ಎಲ್ಲನೂ ಈ ರೀತಿ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಈಗ ಈಗ ಶೇಂಗಾನ ಇದ್ರಾಗ ಕರ್ಕೋತೀನಿ ರೀ. ಒಂದು ಸ್ವಲ್ಪ ಶೇಂಗಾನ ಕರ್ಕೋತೀನಿ. ಈಗ ಶೇಂಗಾ ಕರ್ಕೊಂಡೀನಿ ರೀ. ಪುಟಾಣಿ ಕರ್ಕೋತೀನಿ ರೀ ಒಂದು ಸ್ವಲ್ಪ. ಈಗ ಪುಟಾಣಿ ಕರ್ಕೊಂಡೀನಿ ರೀ, ಅದನ್ನು ಇದಕ್ಕೆ ಹಾಕೋತೀನಿ. ಈಗ ಸ್ವಲ್ಪ ಕರಿಬೇವು ಕರ್ಕೊಂಡೀನಿ ರೀ, ಅದನ್ನು ಹಾಕೋತೀನಿ. ಈಗ ಒಂದು ಸ್ವಲ್ಪ ಖಾರ ಹಾಕೋತೀನಿ ರೀ, ಒಂದು ಸ್ವಲ್ಪ ಚಾಟ್ ಮಸಾಲ, ನೋಡಿರಿ, ಈ ರೀತಿ ರೆಡಿ ಆಗ್ಯಾವ. ಒಂದ್ಸಲ ನೀವು ಈ ರೀತಿ ಟ್ರೈ ಮಾಡಿರಿ, ತುಂಬ ಚೆನ್ನಾಗಿರ್ತಾವ್ರಿ. ಚಾ ಜೊತೆ ತುಂಬ ಟೇಸ್ಟಿ. ಇದನ್ನು ಸ್ಟೋರ್ ಮಾಡಿನೂ ಇಟ್ಕೋಬೋದ್ರಿ, ನೀವು ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದ್ರಿ. ತುಂಬ ಚೆನ್ನಾಗಿ ಆಗ್ತಾವ್ರಿ. ಒಂದ್ಸಲ ಈ ರೀತಿ ನೀವು ಟ್ರೈ ಮಾಡಿ ನೋಡಿರಿ. ಮಿಕ್ಸರ ಈ ರೀತಿ ರೆಡಿ ಆಗ್ಯಾವ ನೋಡ್ರಿ, ತುಂಬ ಚೆನ್ನಾಗಿ ಆಗ್ತಾವ್ರಿ. ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಆಗ್ತಾವ್ರಿ. ಒಂದ್ಸಲ ಈ ರೀತಿ ನೀವು ಟ್ರೈ ಮಾಡಿ ನೋಡಿರಿ. ಈ ರೆಸಿಪಿ ನಿಮಗೇನಾದ್ರೂ ಇಷ್ಟ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. Thank you.